ಹಾಯ್, ಹಲೋ, ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾನು ನಿಮ್ಮೊಂದಿಗೆ ಒಂದು ಹೊಸ ರೆಸಿಪಿಗೆ ಹೊಂದಿದ್ದೇನೆ. Welcome back to my YouTube channel. ಇವತ್ತು ನಾನೊಂದು ಸ್ನ್ಯಾಕ್ಸನ್ನು ಮಾಡ್ತಾ ಇದ್ದೇನೆ, ಚಕ್ಕುಲಿಯನ್ನು. ಅದು ಕೂಡ ನಾನೊಂದು ಲಾಸ್ಟ್ ಟೈಮ್ ನಾನು ಈ ಪುಷ್ಟಿ ಪೌಡರಿಂದ, ಈ ಪೌಡರಿಂದ ನಾನು ಇದು ಮಾಡಿದ್ದೆ, ಏನು ಲಡ್ಡು ಮಾಡಿದ್ದೆ. ಅಂಗನವಾಡಿಯಲ್ಲಿ ಸಿಗುವಂತಹ ಪುಷ್ಟಿ ಪೌಡರ್ ಇದು. ಈ ಪೌಡರಿಂದ ಇವತ್ತು ನಾನು ಚಕ್ಕುಲಿಯನ್ನು ಮಾಡ್ತಾ ಇದ್ದೇನೆ. ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಇದಕ್ಕಿವಾಗ ಒಂದೆರಡು ಕಪ್ಪಷ್ಟು ಈ ಪೌಡರನ್ನು ಸೇರಿಸಬೇಕು. ನೋಡಿ, ಅಂಗನವಾಡಿಯಲ್ಲಿ ಸಿಗುವಂಥ ಪುಷ್ಟಿ ಪೌಡರನ್ನು 2 ಕಪ್ಪಷ್ಟು ಹಾಕ್ತಾ ಇದ್ದೇನೆ. 1 ಕಪ್ಪಷ್ಟು ಹಾಕಿದ್ದೇನೆ. 2 ಕಪ್ ಆಗುವಷ್ಟೀಗ ಹಾಕಿದ್ದೇನೆ. ಇದರಲ್ಲಿ ಫುಲ್ ಇಲ್ಲ, ಫುಲ್ ಫುಲ್ 2 ಕಪ್ ಹಾಕಲಿಲ್ಲ, ಸ್ವಲ್ಪ ಅರ್ಧದಷ್ಟು 2 ಕಪ್ ಹಾಕಿದ್ದೇನೆ. ಇವಾಗ ನಾನು ಅಕ್ಕಿ ಪೌಡರನ್ನು ಸೇರಿಸ್ತಿದ್ದೇನೆ. ನೋಡಿ, ರೈಸ್ ಪೌಡರ್ 1 ಕಪ್ ಆಗುವಷ್ಟು ಸೇರಿಸಬೇಕು. ನೋಡಿ, 1 ಕಪ್ ಆಗುವಷ್ಟು ರೈಸ್ ಪೌಡರನ್ನು ಸೇರಿಸ್ತಿದ್ದೇನೆ. 1 ಟೀ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ತಿದ್ದೇನೆ. ಜೀರಿಗೆಯನ್ನು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದಕ್ಕೆ ನಾನು ನೀರನ್ನು ಸೇರಿಸ್ತಿದ್ದೇನೆ. ನೀರನ್ನು ಸೇರಿಸುವಾಗ ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸಿ ಮಿಕ್ಸ್ ಮಾಡಬೇಕು. ಜಾಸ್ತಿ ನೀರು ಆದರೆ ಕೂಡ ತೆಳು ಆಗ್ತದೆ. ಹಾಗೆ ದಪ್ಪದಲ್ಲಿ ಹೇಗೆ ನಾವು ಈಗ ಚಪಾತಿಗೆ ಹಿಟ್ಟನ್ನು ಮಿಕ್ಸ್ ಮಾಡ್ತೇವೆ ಅಲ್ವಾ, ಅದೇ ರೀತಿಯಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ದಪ್ಪದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ನಾವು ಇದಕ್ಕೆ ಉಪ್ಪು ಮತ್ತು ಜೀರಿಗೆಯನ್ನು ಹಾಕಿದ್ದೇವಲ್ಲ, ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆಗಬೇಕು.
ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಚಕ್ಕುಲಿ ತುಂಬ ಕ್ರಿಸ್ಪಿಯಾಗಿ ಬರ್ತದೆ. ಆಗೋಸ್ಕರ ನಾವು ಅಕ್ಕಿ ಹಿಟ್ಟನ್ನು ಇದಕ್ಕೆ ಸೇರಿಸೋದು. ಕೆಲವರೆಲ್ಲ ಅಂಗನವಾಡಿಯಲ್ಲಿ ಸಿಗುವಂಥ ಈ ಪುಡಿಯನ್ನು, ಹುಡಿಯನ್ನು ವೇಸ್ಟ್ ಮಾಡ್ತಾರೆ. ಬಟ್ ಇದನ್ನು ಈ ರೀತಿಯಾಗಿ ಸಹ ಯೂಸ್ ಮಾಡ್ಬೋದು, ವೇಸ್ಟ್ ಆಗೋದಿಲ್ಲ ಆವಾಗ. ಇದನ್ನಿವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿನೇ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ನಿಮಗಿದು ಮಿಕ್ಸ್ ಮಾಡಿ ಆದ ನಂತರ ತೋರಿಸ್ತೇನೆ. ಇದನ್ನಿವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಇದು ಮಿಕ್ಸ್ ಮಾಡುವಾಗ ನಾನು ಇದಕ್ಕೆ ಕೊಕೊನಟ್ ಆಯಿಲನ್ನು ಸ್ವಲ್ಪ ಹಾಕಿದ್ದೇನೆ. ಈ ರೀತಿಯಾಗಿ ಮಿಕ್ಸ್ ಮಾಡಬೇಕು. ಇವಾಗ ಇದನ್ನು ಸಣ್ಣ ಸಣ್ಣ ಲಡ್ಡು ಥರ ಮಾಡಬೇಕು. ಅದು ಚಪಾತಿಗೆ ನಾವು ಲಡ್ಡು ಮಾಡ್ಕೊಳ್ತೇವಲ್ಲ, ಆ ರೀತಿಯಾಗಿ ಲಡ್ಡು ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಒಂದು ಈ ಸೈಜ್ನಲ್ಲಿ ಲಡ್ಡು ಮಾಡಿಕೊಂಡ್ರೆ ಆಯಿತು. ನಾನೆಲ್ಲ ಲಡ್ಡು ಮಾಡಿಕೊಂಡು ತೋರಿಸ್ತೇನೆ ನಿಮಗೆ. ಈ ರೀತಿಯಾಗಿ ನಾನು ಮೂರು ಇದು ಮಾಡ್ಕೊಂಡಿದ್ದೆ. ಉದ್ದಕ್ಕೆ ನಾನು ಲಡ್ಡು ಥರ ಮಾಡ್ಕೊಂಡಿದ್ದೇನೆ. ಇವಾಗ ಈ ರೀತಿಯಾಗಿ ಒಂದು ಚಕ್ಕುಲಿ ಮಾಡುವಂತಹ ಇದರಲ್ಲಿ ಈ ರೀತಿಯಾಗಿ ಉಂಟು. ಇದರೊಳಗೆ ಈ ಲಡ್ಡುವನ್ನು ಹಾಕಬೇಕು. ನಾನು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಇವಾಗ ಈ ರೀತಿ ಇದರೊಳಗೆ ಈ ರೀತಿಯಾಗಿ ನಾವು ಮಾಡಿಕೊಂಡಿಟ್ಟಂಥ ಲಡ್ಡುವನ್ನು ಈ ರೀತಿಯಾಗಿ ಹಾಕಬೇಕು. ಅದರ ನಂತರ ಇದನ್ನು ಕ್ಲೋಸ್ ಮಾಡಿಕೊಂಡ್ರೆ ಆಯಿತು. ಈ ರೀತಿಯಾಗಿ ಉಂಟು ಒಳಗೆ ಸೈಡಿಂದ. ನಾನಿವಾಗ ಚಕ್ಕುಲಿಯನ್ನು ಇದೊಂದು ಪ್ಲೇಟ್ ಮೇಲೆ ಮೊದಲೇ ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ಇದು ರೌಂಡ್ ಶೇಪ್ ಬರಬೇಕಂತ ಇಲ್ಲ. ನಮಗೆ ಇದು ಪ್ಲೇಟ್ ಮೇಲೆ ಸಹ ಮಾಡ್ಬೋದು ಅಥವಾ ಡೈರೆಕ್ಟ್ ಆಯಿಲಿಗೆ ಸಹ ಬಿಡ್ಬೋದು, ಎರಡು ಸಹ ಆಗ್ತದೆ. ನೋಡಿ, ಈ ರೀತಿಯಾಗಿ ನಾನು ಮಾಡಿದ್ದೇನೆ. ಹೀಗೆ ಉದ್ದ ಉದ್ದಕ್ಕೆ ಮಾಡಿಟ್ಟರೆ ಆಯಿತು. ಇದನ್ನು ಡೈರೆಕ್ಟ್ ನಿಮಗೆ ಎಣ್ಣೆಯಲ್ಲಿ ಸಹ ಬಿಡ್ಬೋದು. ಇದಕ್ಕೆ ಬೇಕಾದರೆ ನಿಮಗೆ ಖಾರ ಸೇರಿಸ್ಬೋದು. ಖಾರ ಸೇರಿಸಿದರೆ ಕೂಡ ಒಳ್ಳೆ ಆಗ್ತದೆ.
ಓಕೆ, ಇವಾಗ ಇದನ್ನು ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೇನೆ. ಉಳಿದದ್ದು ನಾನು ಡೈರೆಕ್ಟ್ ಆಯಿಲಿದು ಬಣಲೆಗೆನೆ ಹೇಗೆ ಮಾಡೋದಂತ ಮಾಡಿ ತೋರಿಸ್ತೇನೆ. ಇವಾಗ ಗ್ಯಾಸಿಗೆ ನಾನು ಈ ರೀತಿ ಒಂದು ಬಣಲೆಯನ್ನು ಇಡ್ತಾ ಇದ್ದೇನೆ. ಇವಾಗ ಕಾವಲಿ ಬಿಸಿಯಾಗಿದೆ, ಬಣಲೆ ಬಿಸಿಯಾಗಿದೆ. ಇದಕ್ಕೆ ಇವಾಗ ನಾನು ಎಣ್ಣೆಯನ್ನು ಸೇರಿಸ್ತಿದ್ದೇನೆ. ಇಷ್ಟು ಎಣ್ಣೆ ಹಾಕಿದರೆ ಸಾಕು. ಇವಾಗ ಎಣ್ಣೆ ಬಿಸಿ ಆಗಲಿಕ್ಕೆ ಬಿಡಬೇಕು.
White colour mat.
ಇವಾಗ ನಾನೊಂದು ಸಣ್ಣ ಪೀಸ್ ಹಾಕಿ ನೋಡಿದೆ, ಆಯಿಲ್ ಬಿಸಿಯಾಗಿದೆ. ಆಯಿಲ್ ಬಿಸಿಯಾದ ನಂತರ ಈ ರೀತಿಯಾಗಿ ನಾವು ಫ್ರೈ ಮಾಡಿ ಇದು ಚಕ್ಕುಲಿಯನ್ನು ಸ್ವಲ್ಪ ಸ್ವಲ್ಪ ಹಾಕಬೇಕು. ಅದು ಅಂಟಲಿಕ್ಕೆ ಬಿಡಬಾರ್ದು. ಈ ರೀತಿಯಾಗಿ ಹಾಕ್ಕೊಂಡ್ರೆ ಆಯಿತು. ತುಂಬ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ನಿಮಗೆ ಹೊರಗೆ ಸಿಗ್ತದಲ್ವ ಪ್ಯಾಕೆಟಲ್ಲಿ, ಅದೇ ರೀತಿ ಟೇಸ್ಟ್ ಇರ್ತದೆ. ನಿಮಗೆ ಇದು ರೌಂಡ್ ಶೇಪ್ ಕೂಡ ಮಾಡ್ಬೋದು, ಆದರೆ ರೌಂಡ್ ಶೇಪ್ ಮನೇಲಿ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಿಮಗೆ ಇದು ಈ ರೀತಿ ಕೂಡ ಮಾಡ್ಬೋದು. ಬೇಕಾದರೆ ನಿಮಗೆ ಟೊಮೆಟೊ ಫ್ಲೇವರ್ ಚಕ್ಕುಲಿ ಬೇಕಾದರೆ ಕೂಡ ನೀವು ಟೊಮೆಟೊ ಕೆಚಪ್ಪನ್ನು ಹಾಕಿ ಅದು ಪೌಡರನ್ನು ಮಿಕ್ಸ್ ಮಾಡುವಾಗ ಟೊಮೆಟೊ ಕೆಚಪ್ಪನ್ನು ಹಾಕಬೇಕು. ಆಗ ತುಂಬ ಟೇಸ್ಟಿಯಾಗಿ ಬರ್ತದೆ. ಇದು ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಫ್ರೈ ಮಾಡಿಕೊಂಡ್ರೆ ಆಯಿತು. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂದಿದೆ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇವಾಗ ಇದು ಒಂದು ಪ್ಲೇಟಿಗೆ ತೆಗೆದ್ರೆ ಆಯಿತು. ತುಂಬ ಕ್ರಿಸ್ಪಿಯಾಗಿ ಬಂದಿದೆ ಇದು. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇದು ಇವಾಗ ಫ್ರೈ ಆಗಿದೆ. ಇವಾಗ ಆವಾಗ ಸ್ವಲ್ಪ ಪ್ಲೇಟಲ್ಲಿ ಉಳಿದಿತ್ತು, ಅದನ್ನು ಕೂಡ ಇವಾಗ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ.
ಆವಾಗ ನಿಮಗೆ ಪ್ಲೇಟಲ್ಲಿ ಮಾಡಿ ತೋರಿಸಿದ್ದು. ಇವಾಗ ನಾನು ಇದೇ ರೀತಿ ಡೈರೆಕ್ಟಾಗಿ ಬಣಲೆಗೆ ಬಿಡ್ತಾ ಇದ್ದೇನೆ. ಈ ರೀತಿ ಮಾಡಿದರೂ ಕೂಡ ಈಸಿ ಆಗ್ತದೆ, ಏನು ಕಷ್ಟ ಅನಿಸಲ್ಲ. ನೋಡಿ, ಇದು ಎಣ್ಣೆ ತುಂಬ ಬಿಸಿ ಇದ್ದದ್ರಿಂದ ಇದು ಬೇಗ ಫ್ರೈ ಆಗಿದೆ. ನೋಡಿ ಅಂತ ಎಷ್ಟು ಚಂದ ಫ್ರೈ ಆಗಿದೆ. ನಾವು ಪ್ಲೇಟಲ್ಲಿ ಮೊದಲೇ ಮಾಡೋದ್ರಿಂದ ಅದು, ಇಲ್ಲಾಂದರೆ ಫಸ್ಟ್ ಹಾಕಿದ್ದು ಬೇಗ ಫ್ರೈ ಆಗ್ತದೆ, ಮತ್ತೆ ಹಾಕಿದ್ದು ಬೇಗ ಫ್ರೈ ಆಗೋದಿಲ್ಲ. ಹಾಗಾಗಿ ಪ್ಲೇಟಲ್ಲಿ ಮೊದಲೇ ಮಾಡಿ ಇಟ್ಟು ಮಾಡಿದರೆ ಸ್ವಲ್ಪ ಒಳ್ಳೆಯದು ಅಂತ. ಇದು ಕೂಡ ಇವಾಗ ಫ್ರೈ ಆಗಿದೆ. ಇದು ತುಂಬ ಬೇಗ ಫ್ರೈ ಆಗ್ತದೆ. ಇದೇ ರೀತಿಯಾಗಿ ನಾನು ಇನ್ನೊಮ್ಮೆ ಹಾಕ್ತದೆ. ನೋಡಿ, ಈ ರೀತಿ ಪ್ರೆಸ್ ಮಾಡುವಾಗ ಈ ರೀತಿಯಾಗಿ ಬರ್ತದೆ. ಇದು ಬೇಗ ಫ್ರೈ ಆಗ್ತದೆ. ನೋಡಿ, ಇದು ಕೂಡ ಫ್ರೈ ಆಯಿತು. ಇದೇ ರೀತಿ ನಾನು ಎಲ್ಲ ಚಕ್ಕುಲಿಯನ್ನು ಮಾಡಿ ಕೊನೆಯಲ್ಲಿ ನಾನು ಎಲ್ಲ ಚಕ್ಕುಲಿ ಆದಮೇಲೆ ತೋರಿಸ್ತೇನೆ.
ಓಕೆ, ಇವಾಗ ಬಿಸಿ ಬಿಸಿಯಾದ ಚಕ್ಕುಲಿ ರೆಡಿಯಾಗಿದೆ. ಎಷ್ಟು ಈಸಿಯಾಗಿ ಮಾಡ್ಬೋದು ಇದನ್ನು. ತುಂಬ ಕ್ರಿಸ್ಪಿ ಕೂಡ ಉಂಟು ನೋಡಿ ಅಂತೆ, ಎಷ್ಟು ಕ್ರಿಸ್ಪಿಯಾಗಿ ಆಗಿದೆ ನೋಡಿ ಅಂತೆ, ಎಷ್ಟು ಚಂದ ಕ್ರಿಸ್ಪಿಯಾಗಿದೆ. ಈಸಿಯಾಗಿ ಅಂಗನವಾಡಿಯ ಪೌಡ್ರಿಂದ ಮಾಡ್ಬೋದು ನೋಡಿ, ಎಷ್ಟು ಚಂದ ಕ್ರಿಸ್ಪಿಯಾಗಿ, ತುಂಬ ಅಂದರೆ ತುಂಬ ಕ್ರಿಸ್ಪಿ ಉಂಟು, ಚಂದ ಆಗ್ತದೆ ತಿನ್ನಲಿಕ್ಕೆ. ಓಕೆ ಫ್ರೆಂಡ್ಸ್, ಇದೇ ರೀತಿ ನೆಕ್ಸ್ಟ್ ವಿಡಿಯೋ ಒಂದಿಗೆ ಭೇಟಿಯಾಗೋಣ. Thank you for watching. Take care. Bye.